Hi students, welcome to Anu Educational Channel. 5ನೇ ತರಗತಿ ಗಣಿತ ಭಾಗ 2, ಅಧ್ಯಾಯ 6, ತೂಕ ಮತ್ತು ಗಾತ್ರ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 6.1ರ 4ನೇ ಲೆಕ್ಕ ಮತ್ತು 5ನೇ ಲೆಕ್ಕದ ಎಲ್ಲ ಸಮಸ್ಯೆಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 4, ಇವುಗಳನ್ನು ಕಳೆಯಿರಿ. ಮೊದಲನೇ ಪ್ರಶ್ನೆ, 28 ಗ್ರಾಂ 550 ಗ್ರಾಂನಿಂದ 13 ಕಿಲೋಗ್ರಾಂ 250 ಗ್ರಾಮನ್ನು ಕಳೆಯಿರಿ. ಈಗ ನಾವು 28 ಕಿಲೋಗ್ರಾಂ 550 ಗ್ರಾಂನಿಂದ 13 ಕಿಲೋಗ್ರಾಂ 250 ಗ್ರಾಮನ್ನು ಕಳೆಯೋಣ. ಈಗ ನಾವು ಗ್ರಾಂನಲ್ಲಿರುವ ಸಂಖ್ಯೆಗಳನ್ನು ಮೊದಲನೆಯದಾಗಿ ಕಳೆಯಬೇಕು. ಸೊನ್ನೆಯಲ್ಲಿ ಸೊನ್ನೆಯನ್ನು ಕಳೆದಾಗ 0 ಬಂದಿದೆ. ಐದರಲ್ಲಿ ಐದನ್ನು ಕಳೆದಾಗ 0, ಐದರಲ್ಲಿ ಎರಡನ್ನು ಕಳೆದಾಗ 3, ಇಲ್ಲಿ ಗ್ರಾಂನಲ್ಲಿ ಬರೆಯೋಣ. ಎಂಟರಲ್ಲಿ ಮೂರನ್ನು ಕಳೆದಾಗ 5, ಎರಡರಲ್ಲಿ ಒಂದನ್ನು ಕಳೆದಾಗ 1 ಬಂದಿದೆ. ಅಂದರೆ 15 ಕಿಲೋಗ್ರಾಂ 300 ಗ್ರಾಂ. ಎರಡನೇ ಪ್ರಶ್ನೆ, 70 ಕಿಲೋಗ್ರಾಂ 675 ಗ್ರಾಂ ಮೈನಸ್ 35 ಕಿಲೋಗ್ರಾಂ 550 ಗ್ರಾಂ. ಅಂದರೆ ನಾವು ಇಲ್ಲಿಗ 70 ಕಿಲೋಗ್ರಾಂ 675 ಗ್ರಾಂನಲ್ಲಿ 35 ಕಿಲೋಗ್ರಾಂ 550 ಗ್ರಾಂನನ್ನು ಕಳೆಯಬೇಕು. ಐದರಲ್ಲಿ ಸೊನ್ನೆಯನ್ನು ಕಳೆದಾಗ 5, ಏಳರಲ್ಲಿ ಐದನ್ನು ಕಳೆದಾಗ 2, ಆರರಲ್ಲಿ ಐದನ್ನು ಕಳೆದಾಗ 1, 125 ಗ್ರಾಂ. ಈಗ ನಾವು ಇಲ್ಲಿ ಸೊನ್ನೆಯಿಂದ ಐದನ್ನು ಕಳೆಯಲು ಸಾಧ್ಯವಿಲ್ಲ, ಏಳರಿಂದ ಒಂದಂಕಿಯನ್ನು ಪಡೆಯೋಣ. 10ರಲ್ಲಿ ಐದನ್ನು ಕಳೆದಾಗ 5 ಬಂದಿದೆ. ಇಲ್ಲಿ ಏಳರಲ್ಲಿ ಒಂದಂಕಿಯನ್ನು ಕೊಟ್ಟಿದ್ದೇವೆ, 6 ಉಳಿಯಿತು. ಆರರಲ್ಲಿ ಮೂರನ್ನು ಕಳೆದಾಗ 3 ಬಂತು. ಆದ್ದರಿಂದ ಇಲ್ಲಿ ಉತ್ತರ 35 ಕಿಲೋಗ್ರಾಂ 125 ಗ್ರಾಂ. ಪ್ರಶ್ನೆ ನಂಬರ್ 3, 85 ಕಿಲೋಗ್ರಾಂ 730 ಗ್ರಾಂನಿಂದ 55 ಕಿಲೋಗ್ರಾಂ 335 ಗ್ರಾಂನನ್ನು ಕಳೆಯಬೇಕು. ಇಲ್ಲಿ ಸೊನ್ನೆಯಿಂದ ಐದನ್ನು ಕಳೆಯಲು ಸಾಧ್ಯವಿಲ್ಲ, ಮೂರರಿಂದ ಒಂದಂಕಿಯನ್ನು ಪಡೆಯೋಣ. 10 ಬಂದಿದೆ. 10ರಲ್ಲಿ ಐದನ್ನು ಕಳೆದಾಗ 5, ಇಲ್ಲಿ ಮೂರರಲ್ಲಿ ಒಂದಂಕಿಯನ್ನು ಕೊಟ್ಟಿದ್ದೇವೆ, 2 ಉಳಿಯಿತು. ಎರಡರಲ್ಲಿ ಮೂರನ್ನು ಕಳೆಯಲು ಸಾಧ್ಯವಿಲ್ಲ, ಆದ್ದರಿಂದ ನಾವು ಏಳರಿಂದ ಒಂದಂಕಿಯನ್ನು ಪಡೆಯೋಣ. ಇಲ್ಲಿ 12 ಬಂದಿದೆ. 12ರಲ್ಲಿ ಮೂರನ್ನು ಕಳೆದಾಗ 9 ಬಂತು. ಇಲ್ಲಿ ನಾವು ಏಳರಿಂದ ಒಂದಂಕಿಯನ್ನು ಕೊಟ್ಟಿದ್ದೇವೆ, 6 ಉಳಿದಿದೆ. ಆರರಲ್ಲಿ ಮೂರನ್ನು ಕಳೆದಾಗ 3, 395 ಗ್ರಾಂ. ಐದರಲ್ಲಿ ಐದನ್ನು ಕಳೆದಾಗ 0, ಎಂಟರಲ್ಲಿ ಐದನ್ನು ಕಳೆದಾಗ 3, ಅಂದರೆ ಉತ್ತರ 30 ಕಿಲೋಗ್ರಾಂ 395 ಗ್ರಾಂ ಆಗಿದೆ. ಪ್ರಶ್ನೆ ನಂಬರ್ 4, 63 ಕಿಲೋಗ್ರಾಂ 730 ಗ್ರಾಂನಿಂದ 28 ಕಿಲೋಗ್ರಾಂ 650 ಗ್ರಾಂನನ್ನು ಕಳೆಯಿರಿ. ಈಗ ಸೊನ್ನೆಯಲ್ಲಿ ಸೊನ್ನೆಯನ್ನು ಕಳೆದಾಗ 0, ಮೂರರಲ್ಲಿ ಐದನ್ನು ಕಳೆಯಲು ಸಾಧ್ಯವಿಲ್ಲ, ಏಳರಿಂದ ಒಂದಂಕಿಯನ್ನು ತೆಗೆದುಕೊಳ್ಳೋಣ. ಈಗ ನಾವು 13ರಲ್ಲಿ ಐದನ್ನು ಕಳೆಯಬೇಕು. 13ರಲ್ಲಿ ಐದನ್ನು ಕಳೆದಾಗ 8 ಬಂದಿದೆ. ಈಗ ಇಲ್ಲಿ ನಾವು ಏಳರಿಂದ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ, 6 ಉಳಿಯಿತು. 6ರಲ್ಲಿ 6ನ್ನು ಕಳೆದಾಗ 0, 80 ಗ್ರಾಂ ಬಂದಿದೆ. ಇಲ್ಲಿ 3ರಿಂದ 8ನ್ನು ಕಳೆಯಲು ಸಾಧ್ಯವಿಲ್ಲ. ಈಗ ನಾವು 6ರಿಂದ ಒಂದು ಅಂಕಿಯನ್ನು ಪಡೆಯೋಣ. 13 ಆಯಿತು. 13ರಲ್ಲಿ ನಾವು ಈಗ 8ನ್ನು ಕಳೆಯಬೇಕು. 5 ಬಂದಿದೆ. ಈಗ ನಾವು ಇಲ್ಲಿ 6ರಿಂದ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ, 5 ಉಳಿಯಿತು. 5ರಲ್ಲಿ 2ನ್ನು ಕಳೆದಾಗ 3, 35 ಕಿಲೋಗ್ರಾಂ 80 ಗ್ರಾಂ ಉತ್ತರವಾಗಿದೆ. ಪ್ರಶ್ನೆ ನಂಬರ್ 5, 75 ಕಿಲೋಗ್ರಾಂ 475 ಗ್ರಾಂನಿಂದ 34 ಕಿಲೋಗ್ರಾಂ 585 ಗ್ರಾಮನ್ನು ಕಳೆಯಿರಿ. ಈಗ 5ರಲ್ಲಿ 5ನ್ನು ಕಳೆದಾಗ 0, 7ರಲ್ಲಿ 8ನ್ನು ಕಳೆಯಲು ಸಾಧ್ಯವಿಲ್ಲ, 4ರಿಂದ ಒಂದು ಅಂಕಿಯನ್ನು ಪಡೆಯೋಣ. 17 ಬಂದಿದೆ. 17ರಲ್ಲಿ ನಾವು ಈಗ 8ನ್ನು ಕಳೆಯಬೇಕು. 17ರಲ್ಲಿ 8ನ್ನು ಕಳೆದಾಗ 9 ಬಂದಿದೆ. ಇಲ್ಲಿ 4ರಿಂದ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ, 3 ಉಳಿಯಿತು. 3ರಲ್ಲಿ 5ನ್ನು ಕಳೆಯಲು ಸಾಧ್ಯವಿಲ್ಲ. ಈಗ ನಾವು ಈ 5ರಿಂದ ಒಂದು ಅಂಕಿಯನ್ನು ಪಡೆಯಬೇಕಾಗಿದೆ. 5ರಿಂದ ಒಂದು ಅಂಕಿಯನ್ನು ಪಡೆದಾಗ 13 ಬಂತು. 13ರಲ್ಲಿ ಈಗ ನಾವು 5ನ್ನು ಕಳೆಯಬೇಕು. 13ರಲ್ಲಿ 5ನ್ನು ಕಳೆದಾಗ 8 ಬಂದಿದೆ. ಇಲ್ಲಿ 890 ಗ್ರಾಂ. 5ರಿಂದ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ, 4 ಉಳಿದಿದೆ. 4ರಲ್ಲಿ 4ನ್ನು ಕಳೆದಾಗ 0. ಇಲ್ಲಿ 7ರಲ್ಲಿ 3ನ್ನು ಕಳೆದಾಗ 4. ಆದ್ದರಿಂದ 40 ಕಿಲೋಗ್ರಾಂ 890 ಗ್ರಾಂ ಉತ್ತರವಾಗಿದೆ. ಪ್ರಶ್ನೆ ನಂಬರ್ 5, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಮೊದಲನೇ ಪ್ರಶ್ನೆ, ರಾಧೆಯು ತರಕಾರಿ ಅಂಗಡಿಯಿಂದ 2 ಕಿಲೋಗ್ರಾಂ 500 ಗ್ರಾಂ ಕ್ಯಾರೆಟ್, 2 ಕಿಲೋಗ್ರಾಂ 500 ಗ್ರಾಂ ಬದನೆಕಾಯಿ ಮತ್ತು 3 ಕಿಲೋಗ್ರಾಂ 250 ಗ್ರಾಂ ಟೊಮೆಟೊ ತಂದಳು. ಹಾಗಾದರೆ ಅವಳು ತಂದ ತರಕಾರಿಯ ಒಟ್ಟು ತೂಕವೆಷ್ಟು? ಈಗ ನಾವು ರಾಧೆಯು ತರಕಾರಿ ಅಂಗಡಿಯಿಂದ ತಂದ ಎಲ್ಲ ತರಕಾರಿಗಳ ಒಟ್ಟು ತೂಕವನ್ನು ಕಂಡುಹಿಡಿಯಬೇಕು. ಅಂದರೆ ನಾವು ಇಲ್ಲಿ ಈಗ ಈ ಎಲ್ಲ ತೂಕವನ್ನು ಕೂಡಿಸಬೇಕಾಗಿದೆ. ರಾಧೆಯು ತರಕಾರಿ ಅಂಗಡಿಯಿಂದ ತಂದ ಕ್ಯಾರೆಟ್ನ ತೂಕ ಈಕ್ವಲ್ಸ್ ಟು 2 ಕಿಲೋಗ್ರಾಂ 500 ಗ್ರಾಂ. ಬದನೆಕಾಯಿಯ ತೂಕ ಇದು ಕೂಡ 2 ಕಿಲೋಗ್ರಾಂ 500 ಗ್ರಾಂ ಇದೆ. 2 ಕಿಲೋಗ್ರಾಂ 500 ಗ್ರಾಂ. ಟೊಮೆಟೊ ತೂಕ ಟೊಮೆಟೊ ತೂಕ ಈಕ್ವಲ್ಸ್ ಟು 3 ಕಿಲೋಗ್ರಾಂ 3 ಕಿಲೋಗ್ರಾಂ 250 ಗ್ರಾಮ್ ಆಗಿದೆ. ಈಗ ನಾವು ತರಕಾರಿಯ ಒಟ್ಟು ತೂಕವನ್ನು ಕಂಡುಹಿಡಿಯಬೇಕು. ಆದ್ದರಿಂದ ಅವಳು ತಂದ ತರಕಾರಿಯ ಒಟ್ಟು ತೂಕ. ಈಗ ನಾವು ಈ ಮೂರು ತೂಕಗಳನ್ನು ಕೂಡಿಸಬೇಕು. 0 5 ಪ್ಲಸ್ 0 ಪ್ಲಸ್ 0 5 ಬಂದಿದೆ. 5 ಪ್ಲಸ್ 5 10, 10 ಪ್ಲಸ್ 2 12, 250 ಗ್ರಾಮ್ ಬಂದಿದೆ. 3 ಪ್ಲಸ್ 1 4, 4 ಪ್ಲಸ್ 2 6, 6 ಪ್ಲಸ್ 2 8, 8 ಕಿಲೋಗ್ರಾಂ 250 ಗ್ರಾಂ ಅವಳು ತಂದ ತರಕಾರಿಯ ಒಟ್ಟು ತೂಕವಾಗಿದೆ. ಪ್ರಶ್ನೆ ನಂಬರ್ 2. ಒಬ್ಬ ವ್ಯಾಪಾರಿಯಲ್ಲಿ 68 ಕಿಲೋಗ್ರಾಂ 250 ಗ್ರಾಂ ಗೋಧಿ ಇದೆ. ಅದರಲ್ಲಿ ಅವನು 15 ಕಿಲೋಗ್ರಾಂ 250 ಗ್ರಾಮನ್ನು ಒಬ್ಬ ಗ್ರಾಹಕರಿಗೆ ಮತ್ತು 13 ಕಿಲೋಗ್ರಾಂ 500 ಗ್ರಾಮನ್ನು ಇನ್ನೊಬ್ಬ ಗ್ರಾಹಕರಿಗೆ ಮಾರಿದನು. ಹಾಗಾದರೆ ವ್ಯಾಪಾರಿಯಲ್ಲಿ ಉಳಿದ ಗೋಧಿಯ ತೂಕವೆಷ್ಟು? ವ್ಯಾಪಾರಿಯು ಅವನ ಬಳಿ ಇರುವ 68 ಕಿಲೋಗ್ರಾಂ 250 ಗ್ರಾಂ ಗೋಧಿಯಲ್ಲಿ ಒಬ್ಬ ಗ್ರಾಹಕನಿಗೆ 15 ಕಿಲೋಗ್ರಾಂ 250 ಗ್ರಾಂ, ಇನ್ನೊಬ್ಬ ಗ್ರಾಹಕನಿಗೆ 13 ಕಿಲೋಗ್ರಾಂ 500 ಗ್ರಾಂ ಗೋಧಿಯನ್ನು ಮಾರಾಟ ಮಾಡಿದ್ದಾನೆ. ಈಗ ನಾವು ಆ ವ್ಯಾಪಾರಿಯಲ್ಲಿ ಉಳಿದ ಗೋಧಿಯ ಪ್ರಮಾಣವನ್ನು ಕಂಡುಹಿಡಿಯೋಣ. ವ್ಯಾಪಾರಿಯ ಬಳಿ ಇರುವ ಗೋಧಿಯ ತೂಕ 68 ಕಿಲೋಗ್ರಾಂ 250 ಗ್ರಾಂ. ಅವನು ಮಾರಿದ ಗೋಧಿಯ ಪ್ರಮಾಣ, ಒಂದನೇ ಗ್ರಾಹಕನಿಗೆ ಅವನು 15 ಕಿಲೋಗ್ರಾಂ 250 ಗ್ರಾಂ ಗೋಧಿಯನ್ನು ಮಾರಾಟ ಮಾಡಿದ್ದಾನೆ. ಎರಡನೇ ಗ್ರಾಹಕನಿಗೆ 13 ಕಿಲೋಗ್ರಾಂ 500 ಗ್ರಾಂ ಗೋಧಿಯನ್ನು ಮಾರಾಟ ಮಾಡಿದ್ದಾನೆ. ಈಗ ನಾವು ಉಳಿದ ಗೋಧಿಯ ತೂಕವನ್ನು ಕಂಡುಹಿಡಿಯುವಾಗ ಈ ಮಾರಿದ ಗೋಧಿಯ ಪ್ರಮಾಣವನ್ನು ಕೂಡಿಸಬೇಕು. ಮಾರಿದ ಗೋಧಿಯ ಪ್ರಮಾಣವನ್ನು ಕೂಡಿಸೋಣ. 0 ಪ್ಲಸ್ 0 0, 5 ಪ್ಲಸ್ 0 5, 5 ಪ್ಲಸ್ 2 7, 750 ಗ್ರಾಂ ಬಂದಿದೆ. ಈಗ ನಾವು ಕಿಲೋಗ್ರಾಂನಲ್ಲಿರುವುದನ್ನು ಕೂಡಿಸಬೇಕು. 5 ಪ್ಲಸ್ 3 8, 1 ಪ್ಲಸ್ 1 2, 28 ಕಿಲೋಗ್ರಾಂ 750 ಗ್ರಾಂ ಇದು ಮಾರಿದ ಗೋಧಿಯ ಪ್ರಮಾಣವಾಗಿದೆ. ಈಗ ನಾವು ಉಳಿದ ಗೋಧಿಯ ತೂಕವನ್ನು ಕಂಡುಹಿಡಿಯುವಾಗ ಮಾರಿದ ಗೋಧಿಯ ಪ್ರಮಾಣವನ್ನು ವ್ಯಾಪಾರಿಯ ಬಳಿ ಇರುವ ಗೋಧಿಯ ತೂಕದಲ್ಲಿ ಕಳೆಯಬೇಕಾಗಿದೆ. ಇಲ್ಲಿ ವ್ಯಾಪಾರಿಯ ಬಳಿ ಇರುವ ಗೋಧಿಯ ತೂಕ 68 ಕಿಲೋಗ್ರಾಂ 250 ಗ್ರಾಂ, ಆ ತೂಕವನ್ನು ಇಲ್ಲಿ ಬರೆದಿದ್ದೇವೆ. ಈಗ ನಾವು ಮಾರಿದ ಗೋಧಿಯ ಪ್ರಮಾಣವನ್ನು ಬರೆಯೋಣ. 28 ಕಿಲೋಗ್ರಾಂ 750 ಗ್ರಾಂ. ಈಗ ನಾವು ಕಳೆಯೋಣ. ಸೊನ್ನೆಯಲ್ಲಿ ಸೊನ್ನೆಯನ್ನು ಕಳೆದಾಗ 0, ಐದರಲ್ಲಿ ಐದನ್ನು ಕಳೆದಾಗ 0, ಎರಡರಲ್ಲಿ ಏಳನ್ನು ಕಳೆಯಲು ಸಾಧ್ಯವಿಲ್ಲ. ಈಗ ನಾವು 8ರಿಂದ ಒಂದು ಅಂಕಿಯನ್ನು ತೆಗೆದುಕೊಳ್ಳಬೇಕು. 12 ಬಂದಿದೆ. 12ರಲ್ಲಿ 7ನ್ನು ಕಳೆದಾಗ 5 ಉಳಿಯಿತು, 500 ಗ್ರಾಮ್ ಆಗಿದೆ. ಈಗ ಇಲ್ಲಿ 8ರಲ್ಲಿ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ, 7 ಉಳಿಯಿತು. 7ರಲ್ಲಿ 8ನ್ನು ಕಳೆಯಲು ಸಾಧ್ಯವಿಲ್ಲ, 6ರಿಂದ ಒಂದು ಅಂಕಿಯನ್ನು ಪಡೆಯೋಣ. 17 ಬಂದಿದೆ. 17ರಲ್ಲಿ 8ನ್ನು ಕಳೆದಾಗ 9 ಉಳಿಯಿತು. 6ರಲ್ಲಿ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ. 6ರಲ್ಲಿ ಒಂದು ಅಂಕಿಯನ್ನು ಕೊಟ್ಟಾಗ ಇಲ್ಲಿ 5 ಉಳಿದಿದೆ. 5ರಲ್ಲಿ 2ನ್ನು ಕಳೆದಾಗ 3. ಆದ್ದರಿಂದ ಇಲ್ಲಿ ಉಳಿದ ಗೋಧಿಯ ತೂಕ 39 ಕಿಲೋಗ್ರಾಂ 500 ಗ್ರಾಂ ಆಗಿದೆ. ಪ್ರಶ್ನೆ ನಂಬರ್ 3. 1 ಎಕರೆ ಗದ್ದೆಯಲ್ಲಿ 29 ಕ್ವಿಂಟಾಲ್ 50 ಕಿಲೋಗ್ರಾಂ ಭತ್ತವನ್ನು ಬೆಳೆಯಬಹುದಾಗಿದೆ. ರಾಜಪ್ಪನಿಗೆ 30 ಎಕರೆ ಗದ್ದೆ ಇದೆ. ಹಾಗಾದರೆ ಅವನು ಬೆಳೆಯಬಹುದಾದ ಒಟ್ಟು ಭತ್ತದ ತೂಕವೆಷ್ಟು? ಇಲ್ಲಿ 1 ಎಕರೆ ಗದ್ದೆಯಲ್ಲಿ 29 ಕ್ವಿಂಟಾಲ್ 50 ಕಿಲೋಗ್ರಾಂ ಭತ್ತವನ್ನು ಬೆಳೆಯುತ್ತಿದ್ದಾರೆ. ರಾಜಪ್ಪನಿಗೆ ಇಲ್ಲಿ 30 ಎಕರೆ ಗದ್ದೆ ಇದೆ. ಈಗ ನಾವು ರಾಜಪ್ಪನು ಆ 30 ಎಕರೆ ಗದ್ದೆಯಲ್ಲಿ ಬೆಳೆಯಬಹುದಾದ ಒಟ್ಟು ಭತ್ತದ ತೂಕವನ್ನು ಕಂಡುಹಿಡಿಯಬೇಕು. ಇಲ್ಲಿ 1 ಎಕರೆಗೆ 29 ಕ್ವಿಂಟಾಲ್ 50 ಕಿಲೋಗ್ರಾಂ. ಈಗ ನಾವು 30 ಎಕರೆಗೆ ಕಂಡುಹಿಡಿಯುವಾಗ 29 ಕ್ವಿಂಟಾಲ್ 50 ಗ್ರಾಮನ್ನು 30ರಿಂದ ಗುಣಿಸಬೇಕು. ಇಲ್ಲಿ 1 ಎಕರೆಯಲ್ಲಿ ಬೆಳೆಯಬಹುದಾದ ಭತ್ತ 29 ಕ್ವಿಂಟಾಲ್ 50 ಕಿಲೋಗ್ರಾಂ. ಆದ್ದರಿಂದ 30 ಎಕರೆಯಲ್ಲಿ ಬೆಳೆಯಬಹುದಾದ ಭತ್ತದ ತೂಕ ಈಗ ನಾವು ಗುಣಿಸಬೇಕು. 29 ಕ್ವಿಂಟಾಲ್ 50 ಕಿಲೋಗ್ರಾಮನ್ನು ನಾವು 29.50 ಎಂದು ಬರೆಯೋಣ. ಗುಣಿಸು 30. 0 ಗುಣಿಸು 0 0, 0 ಗುಣಿಸು 5 0, 0 ಗುಣಿಸು 9 0, 0 ಗುಣಿಸು 2 0. ಸೊನ್ನೆಯಿಂದ ಯಾವುದೇ ಸಂಖ್ಯೆಯನ್ನು ನಾವು ಗುಣಿಸಿದಾಗ ಗುಣಲಬ್ಧವು ಸೊನ್ನೆಯೇ ಆಗಿರುತ್ತದೆ. ಈಗ ನಾವು ಎರಡನೇ ಅಂಕಿ 3ರಿಂದ ಗುಣಿಸೋಣ. 3 ಗುಣಿಸು 0 0, ಮೂರೈದ್ಲೆ 15, ಮೂರೊಂಬತ್ತಲೆ 27 ಪ್ಲಸ್ 1 28, ಮೂರೆರಡ್ಲೆ 6 ಪ್ಲಸ್ 2 8. ಈಗ ಕೂಡಿಸಬೇಕು. 0 0 ಪ್ಲಸ್ 0 0, 0 ಪ್ಲಸ್ 5 5, 0 ಪ್ಲಸ್ 8 8, 8ಕ್ಕೆ 8. ಆದ್ದರಿಂದ ಇಲ್ಲಿ 30 ಎಕರೆಯಲ್ಲಿ ಬೆಳೆಯಬಹುದಾದ ಭತ್ತದ ತೂಕ 88,500 ಕಿಲೋಗ್ರಾಂ ಆಗಿದೆ. 88,500 ಕಿಲೋಗ್ರಾಂ ಆಗಿದೆ.
ಪ್ರಶ್ನೆ ನಂಬರ್ 4, 18 ಕಿಲೋಗ್ರಾಂ 400 ಗ್ರಾಂ ಸಕ್ಕರೆಯನ್ನು 4 ಚೀಲಗಳಿಗೆ ಸಮನಾಗಿ ಹಂಚಿ ತುಂಬಲಾಗಿದೆ. ಹಾಗಾದರೆ ಪ್ರತಿ ಚೀಲದಲ್ಲಿರುವ ಸಕ್ಕರೆಯ ತೂಕವೆಷ್ಟು? ಇಲ್ಲಿ ಸಕ್ಕರೆಯನ್ನು 18 ಕಿಲೋಗ್ರಾಂ 400 ಗ್ರಾಮನ್ನು 4 ಚೀಲಗಳಿಗೆ ಸಮನಾಗಿ ತುಂಬಿದ್ದಾರೆ. ಈಗ ನಾವು ಪ್ರತಿ ಚೀಲದಲ್ಲಿರುವ ಸಕ್ಕರೆಯ ತೂಕವನ್ನು ಕಂಡುಹಿಡಿಯಬೇಕು. ಇಲ್ಲಿ ಪ್ರತಿ ಚೀಲದಲ್ಲಿರುವ ಸಕ್ಕರೆಯ ತೂಕವನ್ನು ಕಂಡುಹಿಡಿಯುವಾಗ 18 ಕಿಲೋಗ್ರಾಂ 400 ಗ್ರಾಮನ್ನು 4ರಿಂದ ಭಾಗಿಸಬೇಕಾಗಿದೆ. ಇಲ್ಲಿ 4 ಚೀಲಗಳಿಗೆ ತುಂಬಲಾದ ಸಕ್ಕರೆಯ ಪ್ರಮಾಣ 18 ಕಿಲೋಗ್ರಾಂ 400 ಗ್ರಾಂ. ಆದ್ದರಿಂದ ಪ್ರತಿ ಚೀಲದಲ್ಲಿರುವ ಸಕ್ಕರೆಯ ತೂಕ ಇಲ್ಲಿ ನಾವು 18 ಕಿಲೋಗ್ರಾಂ 400 ಗ್ರಾಮನ್ನು 18.400 ಎಂದು ಬರೆಯಬೇಕು. ಅಥವಾ ಇಲ್ಲಿ 18 ಕಿಲೋಗ್ರಾಂ 400 ಗ್ರಾಮನ್ನು ಪೂರ್ತಿಯಾಗಿ ಗ್ರಾಂಗಳಲ್ಲಿ ಬರೆಯೋಣ. 18 ಕಿಲೋಗ್ರಾಂ ಎಂದರೆ 1 ಕಿಲೋಗ್ರಾಂಗೆ 1000 ಗ್ರಾಂ. ಇಲ್ಲಿ 18 ಕಿಲೋಗ್ರಾಂಗೆ 18,000 ಗ್ರಾಂ ಆಗುತ್ತದೆ, ಪ್ಲಸ್ 400 ಗ್ರಾಂ. ಇವೆರಡನ್ನು ಕೂಡಿಸಿದಾಗ 18,400 ಗ್ರಾಂ ಆಗುತ್ತದೆ. ಆದ್ದರಿಂದ ನಾವು ಈಗ ಇಲ್ಲಿ 4ರಿಂದ 18,400 ಭಾಗಿಸೋಣ. 4 ಭಾಗಿಸು 18,400. 4ರ ಮಗ್ಗಿಯಲ್ಲಿ 4 ನಾಲ್ಕಲೆ 16, 8ರಲ್ಲಿ 6ನ್ನು ಕಳೆದಾಗ 2 ಉಳಿದಿದೆ. ಮುಂದಿನ ಅಂಕಿಯನ್ನು ಕೆಳಗಿಳಿಸೋಣ. 4, 1ರಲ್ಲಿ 1ನ್ನು ಕಳೆದಾಗ 0, 24 ಬಂತು. 4 6 24, 24ರಲ್ಲಿ 24ನ್ನು ಕಳೆದಾಗ 0 ಬಂದಿದೆ. ಇಲ್ಲಿ ಉಳಿದ 2 ಸೊನ್ನೆಗಳನ್ನು ನಾವು ಭಾಗಲಬ್ಧದಲ್ಲಿ ಸೇರಿಸಬೇಕು. 4600 ಬಂತು. ಆದ್ದರಿಂದ ಇಲ್ಲಿ ಪ್ರತಿ ಚೀಲದಲ್ಲಿರುವ ಸಕ್ಕರೆಯ ತೂಕ ಈಕ್ವಲ್ಸ್ ಟು 4600 ಗ್ರಾಮ್ ಆಗಿದೆ. ಪ್ರಶ್ನೆ ನಂಬರ್ 5, ಒಬ್ಬ ರೈತನು ತನ್ನ ಒಂದು ಜಮೀನಿನಲ್ಲಿ 60 ಕಿಲೋಗ್ರಾಂ 400 ಗ್ರಾಂ ಈರುಳ್ಳಿಯನ್ನು ಬೆಳೆದನು. ತನ್ನ ಮತ್ತೊಂದು ಜಮೀನಿನಲ್ಲಿ 56 ಕಿಲೋಗ್ರಾಂ 800 ಗ್ರಾಂ ಈರುಳ್ಳಿಯನ್ನು ಬೆಳೆದನು. ಅವನು ಬೆಳೆದ ಒಟ್ಟು ಈರುಳ್ಳಿಯಲ್ಲಿ 98 ಕಿಲೋಗ್ರಾಂ 200 ಗ್ರಾಮನ್ನು ಮಾರಾಟ ಮಾಡಿದನು. ಅವನಲ್ಲಿ ಉಳಿದ ಈರುಳ್ಳಿಯ ತೂಕವೆಷ್ಟು? ಇಲ್ಲಿ ರೈತನು ಒಂದು ಜಮೀನಿನಲ್ಲಿ 60 ಕಿಲೋಗ್ರಾಂ 400 ಗ್ರಾಂ ಈರುಳ್ಳಿ, ಇನ್ನೊಂದು ಜಮೀನಿನಲ್ಲಿ 56 ಕಿಲೋಗ್ರಾಂ 800 ಗ್ರಾಂ ಈರುಳ್ಳಿಯನ್ನು ಬೆಳೆದಿದ್ದಾನೆ. ಆ ಎರಡೂ ಜಮೀನಿನಲ್ಲಿ ಬೆಳೆದ ಒಟ್ಟು ಈರುಳ್ಳಿಯಲ್ಲಿ 98 ಕಿಲೋಗ್ರಾಂ 200 ಗ್ರಾಂ ಈರುಳ್ಳಿಯನ್ನು ಮಾರಾಟ ಮಾಡಿದ್ದಾನೆ. ಈಗ ನಾವು ಅವನಲ್ಲಿ ಉಳಿದ ಈರುಳ್ಳಿಯ ತೂಕವನ್ನು ಕಂಡುಹಿಡಿಯಬೇಕು.
ರೈತನು ಒಂದು ಜಮೀನಿನಲ್ಲಿ ಬೆಳೆದ ಈರುಳ್ಳಿ 60 ಕಿಲೋಗ್ರಾಂ 400 ಗ್ರಾಂ, ಮತ್ತೊಂದು ಜಮೀನಿನಲ್ಲಿ ಬೆಳೆದ ಈರುಳ್ಳಿ 56 ಕಿಲೋಗ್ರಾಂ 800 ಗ್ರಾಂ ಆಗಿದೆ. ಈಗ ನಾವು ಈ ಎರಡೂ ಜಮೀನಿನಲ್ಲಿ ಬೆಳೆದ ಒಟ್ಟು ಈರುಳ್ಳಿಯ ಪ್ರಮಾಣವನ್ನು ಕಂಡುಹಿಡಿಯೋಣ. 0 + 0 0, 0 + 0 0, 4 + 8 12, 200 ಗ್ರಾಂ ಬಂತು. ಇಲ್ಲಿ 6 + 1 7, 6 + 5 11, 117 ಕಿಲೋಗ್ರಾಂ 200 ಗ್ರಾಂ ಬಂದಿದೆ. ಈಗ ಇಲ್ಲಿ ಬೆಳೆದ ಈರುಳ್ಳಿಯಲ್ಲಿ ಮಾರಾಟ ಮಾಡಿದ ಈರುಳ್ಳಿ, ಅವನು ಬೆಳೆದ ಈರುಳ್ಳಿಯಲ್ಲಿ 98 ಕಿಲೋಗ್ರಾಂ 200 ಗ್ರಾಂ ಈರುಳ್ಳಿಯನ್ನು ಮಾರಾಟ ಮಾಡಿದ್ದಾನೆ. ಈಗ ನಾವು ಅವನಲ್ಲಿ ಉಳಿದ ಈರುಳ್ಳಿಯ ತೂಕವನ್ನು ಕಂಡುಹಿಡಿಯುವಾಗ ಒಟ್ಟು ಈರುಳ್ಳಿಯಲ್ಲಿ ಮಾರಾಟ ಮಾಡಿದ ಈರುಳ್ಳಿಯನ್ನು ಕಳೆಯಬೇಕಾಗಿದೆ. ಬೆಳೆದ ಒಟ್ಟು ಈರುಳ್ಳಿ 117 ಕಿಲೋಗ್ರಾಂ 200 ಗ್ರಾಂ, ಮಾರಾಟ ಮಾಡಿದ ಈರುಳ್ಳಿ 98 ಕಿಲೋಗ್ರಾಂ 200 ಗ್ರಾಂ ಆಗಿದೆ. ಇಲ್ಲಿ 200 ಗ್ರಾಂನಲ್ಲಿ 200 ಗ್ರಾಂ ಕಳೆದಾಗ 0 ಆಗಿದೆ. 7ರಲ್ಲಿ 8ನ್ನು ಕಳೆಯಲು ಸಾಧ್ಯವಿಲ್ಲ. ಈ ಒಂದು ಅಂಕಿಯನ್ನು ತೆಗೆದುಕೊಳ್ಳೋಣ. 17, 17ರಲ್ಲಿ 8ನ್ನು ಕಳೆದಾಗ 9 ಉಳಿಯಿತು. ಇಲ್ಲಿ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ, 0 ಉಳಿದಿದೆ. ಈ ಒಂದನ್ನು ತೆಗೆದುಕೊಂಡಾಗ ಇಲ್ಲಿ 10 ಆಯಿತು. 10ರಲ್ಲಿ 9ನ್ನು ಕಳೆದಾಗ 1. ಆದ್ದರಿಂದ ಅವನಲ್ಲಿ ಉಳಿದ ಈರುಳ್ಳಿಯ ತೂಕ 19 ಕಿಲೋಗ್ರಾಂ ಆಗಿದೆ. 19 ಕಿಲೋಗ್ರಾಂ ಇದು ಅವನಲ್ಲಿ ಉಳಿದ ಈರುಳ್ಳಿಯ ಒಟ್ಟು ತೂಕ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 6.1ರ 4ನೇ ಲೆಕ್ಕದಿಂದ 5ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 6.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.